ಮೆಟ್ರೋ ದರ ಏರಿಕೆ, ಬಿಎಂಆರ್ಸಿಎಲ್ ಕಚೇರಿಗೆ ಮುತ್ತಿಗೆ ಯತ್ನ. ಪ್ರತಿಭಟನಾಕಾರರನ್ನ ತಡೆದ ಖಾಕಿ, 16 ಜನರ ಮೇಲೆ ಕೇಸ್. ಕೇಂದ್ರ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ. ಆಸ್ತಿ ವಿಚಾರದಲ್ಲಿ ದಾಯಾದಿ ಕಲಹ ಕೊಲೆಯಲ್ಲಿ ಅಂತ್ಯ. ವೇಣುಗೋಪಾಲ್ ತಲೆಗೆ ಹೊಡೆದು ಹತ್ಯೆಗೈದ ಆರೋಪಿ ರಾಧಾಕೃಷ್ಣ. ಎಲೆಕ್ಟ್ರಾನಿಕ್ ಸಿಟಿಯ ವಿಟ್ಟಸಂದ್ರದ ಬಳಿ ಮರ್ಡರ್. ಬೆಲೆ ಏರಿಕೆಯಿಂದ ಕಂಗೆಟ್ಟಿರುವ ಸಿಟಿ ಮಂದಿಗೆ ಮತ್ತೆ ಸಂಕಷ್ಟ. ವಿದ್ಯುತ್ ದರ ಏರಿಕೆಗೆ ಮುಂದಾದ ಬೆಸ್ಕಾಂ, ಅನುಮತಿ ನೀಡುವಂತೆ ಕೆಇಆರ್ಸಿಗೆ ಮನವಿ. ಹಳ್ಳಿಗಳ ಅಭಿವೃದ್ಧಿ ಎಂದು ವಿಷ ಪ್ರಾಶನ ಮಾಡಿದ್ರು. ಘನತ್ಯಾಜ್ಯ ಘಟಕದ ವಿರುದ್ಧ ಆನೇಕಲ್ ಜನರು ಆಕ್ರೋಶ. ಬಿಬಿಎಂಪಿ ಅಧಿಕಾರಿಗಳಿಗೆ ಸ್ಥಳೀಯರು ಎಚ್ಚರಿಕೆ. ಅರಿಶಿಣ ಶಾಸ್ತ್ರದಲ್ಲಿ ಮಿಂದೆದ್ದ ಧನು ಧನ್ಯ. ಡಾಲಿ ಜೋಡಿಗೆ ಸಿನಿರಂಗದ ಗಣ್ಯರಿಂದ ಶುಭಾಶಯ. ವಿಶೇಷ ಗಂಗಾ ಪೂಜೆಯಲ್ಲಿ ಧನಂಜಯ್ ಧನ್ಯತಾ ಭಾಗಿ.